ಫೈನಲ್ ಆಗಿ ರಾಜಾಸಾಬ್ ಮೂವಿದೊಂದು ಟ್ರೈಲರ್ ರಿಲೀಸ್ ಆಗೈತಿ. ಏನು ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಿಲ್ಲ, ಅದಕ್ಕಿಂತ ಹೆವಿ ಐತಿ ಅಂತ ಹೇಳ್ಬೋದು ಟ್ರೈಲರ. ಯಾವ ಕಾರಣಕ್ಕಂದ್ರೆ ನೋಡ್ಬಿಡ್ಕೊನ ಅರ್ಥ ಆಗೈತಿ ಯಾವ ಟೈಪ್ ಐತಿ ಅಂತೇಳಿ. ಅಂದ್ರೆ ನಾವು ಫಸ್ಟ್ನೇಕ ಟೀಸರ್ ನೋಡಿದಾಗ ಒಂದು ಅಮೌಂಟ್ ಅಂದ್ರೆ ದುಡ್ಡನ್ನು ಹುಡ್ಕೊಂತ ಹೊಕ್ಕನು ಅಂತ ತಿಳ್ಕೊಂಡಿದ್ದು. ಬಟ್ ಟ್ರೈಲರ್ ಏನು ಡೀಟೇಲಿಂಗ್ ಟ್ರೈಲರ್ ಐತಲ್ಲ 3 ನಿಮಿಷಕ್ಕಿಂತ ಅಧಿಕ, ಈ ಒಂದು ಟ್ರೈಲರ್ ನಮಗೆ ತಿಳಿಸ್ಕೊಡ್ತೈತಿ ಅವ್ನು ಎದಕ್ಕೆ ಹೊಕ್ಕಾನಂದ್ರೆ ಅವರ ಅಜ್ಜನನ್ನು ಹುಡುಕ್ಯಾಡಕ. ಅಂದ್ರೆ ಆತನ ಅಜ್ಜನಿಂದ ಏನರ ಸಿಗ್ತಾ ಇರ್ಬೋದು, ಆ ಕಾರಣಕ್ಕೆ prabhas ಅವರ ಅಲ್ಲಿ ಹೋಗ್ತಾ ಇರ್ಬೋದು. ಅಲ್ಲಿ ಯಾವ್ಯಾವ ರೀತಿ ಸಿನಿಮಾಗಳು ನಡೀತಾವು, ಅವುಗಳಿಂದ ಯಾವ ರೀತಿಯಾಗಿ ಫೇಸ್ ಮಾಡ್ಕೊತ ನಮ್ಮ prabhas ಅವರ ಆ ಒಂದು ಇದರಿಂದ ಯಾವ ರೀತಿಯಾಗಿ ಹೊರಗೆ ಬರ್ತಾರೋ, ಈ ರೀತಿಯಾದ ಫ್ಯಾಕ್ಟ್ಗಳನ್ನು ಈ ಒಂದು ರಾಜಾಸಾಬ್ ಮೂವಿ ಒಳಗೆ ನಾವು ನೋಡ್ತೇವೆ. ಆಬ್ವಿಯಸ್ಲಿ ಎಲ್ಲ ಲ್ಯಾಂಗ್ವೇಜ್ ಒಳಗೆ ಒಂದು ಟ್ರೈಲರ್ ರಿಲೀಸ್ ಮಾಡಿದಾರು. ನನಗೆ ಮಾತ್ರ ಅಲ್ಟಿಮೇಟ್ ಲೈಕ್ ಆಯ್ತು. ನಾ ಕನ್ನಡ ಟ್ರೈಲರ್ನ ನೋಡೀನಿ, ಅದ್ರೊಳಗೆ ಭಾಳಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದಾರು ಮೂವಿ ಕುರಿತಂತೆ. ಅದ್ರೊಳಗೂ ಈ ಮೂವಿ ಒಳಗೆ ಭಾಳಷ್ಟು ರೀತಿಯ VFX ಎಫೆಕ್ಟ್ಗಳನ್ನ ನೋಡ್ತೇವೆ. ಅಂದ್ರೆ ನನ್ನ ಪ್ರಕಾರ ಒಂದು 40% VFX ಮ್ಯಾಗ ಮೂವಿ ಡಿಪೆಂಡ್ ಇರ್ತೈತಿ. ಅಂದ್ರೆ ಒಂದು ಟ್ರೈಲರ್ ಒಳಗೆ ನಾವು ನೋಡಿದ್ದು ಆಲ್ಮೋಸ್ಟ್ ಎಲ್ಲ ಸೀನ್ಗಳ ಎಲ್ಲ ಪರ್ಫೆಕ್ಟ್ VFX ಮ್ಯಾಗ ಇದ್ದು. ಅಂದ್ರೆ ಒಂದು ಮೂವಿ ಡಿಪೆಂಡ್ ಇರೋದು ಅದ್ರ ಮ್ಯಾಗ ಅಂದ್ರೆ VFX. ಒಂದು ವೇಳೆ VFX ಏನರ ಲೋ ಆತಂದ್ರೆ ಡೆಫಿನೆಟ್ ಆಗಿ ಮೂವಿ ಫ್ಲಾಪ್ ಆಕೈತಿ. ಅದನ್ನು ಬಿಟ್ಟು ಏನರ VFX plus point ಅದು ಆದ್ರೆ ಡೆಫಿನೆಟ್ ಆಗಿ ಮೂವಿ ಹೈ ಅನ್ನ ಹೋಗ್ತೈತಿ ಅಂತೇಳಿ ನನಗನ್ನಿಸ್ತೈತಿ. ಯಾವ ಕಾರಣಕ್ಕಂದ್ರೆ ಆ ರೀತಿಯಾದ ಸಿನಿಮಾಗಳನ್ನು ನೋಡ್ತಾವ ನಾವು. ಅದ್ರೊಳಗೂ ನಮ್ಮ ಸಂಜಯ್ ದಾದಾ ಅವರು ಕೂಡ ಅದಾರು, ಆನಂತರ prabhas ಅವರ, ಆನಂತರ 3 ಹೀರೋಯಿನ್ಗಳನ್ನ ನಾವು ನೋಡ್ತೇವೆ. ಆಬ್ವಿಯಸ್ಲಿ ಹೈಪ್ ಹೆಚ್ಚಿರುವಂಥ ಮೂವಿ ಐತಿ. ಆ ಕಾರಣಕ್ಕೆ ಒಂದು ಹೋಪ್ ಭಾಳಷ್ಟು ಇಟ್ಟೈತಿ. ನೋಡೋಣ ಎಲ್ಲಿ ಮಟ್ಟ ಮೂವಿ ಸಾಗ್ತೈತೆ ಅಂತೇಳಿ. ಬಟ್ ಟ್ರೈಲರ್ ಮಾತ್ರ ಡೀಟೇಲಿಂಗ್ ಟ್ರೈಲರ್ ಇತ್ತು. ಅದ್ರೊಳಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಒಂದು VFX ಎಫೆಕ್ಟ್ಗಳಾಗಲಿ ಬೆಟರ್ ಲೆವೆಲ್ ಒಳಗಿದ್ದು. ಬೆಟರ್ ಲೆವೆಲ್ ಅನ್ನೋಕ್ಕಿಂತನೂ ಮೋಸ್ಟ್ ಆಫ್ the time ನಾವು ನೋಡಿದಾಗ ಬೆಸ್ಟನ್ನು ಕಂಡು ನಮ್ಗೆ, ಅಂದ್ರೆ ಟಾಪ್ ಕ್ಲಾಸ್ ಒಳಗಿದ್ದು. ಇದರ ಅರ್ಥ ಮೂವಿ ಕೂಡ ಟಾಪ್ ಆಗೋ ಚಾನ್ಸ್ ಐತಿ. ನೋಡೋಣ ಮೂವಿ ಹೆಂಗಿರ್ತದೆ ಅಂತೇಳಿ. ಆನಂತರ ಓವರ್ ಆಲ್ ಕಸ ಟ್ರೈಲರ್ ನೋಡಿ ಕಸ ನನ್ನ ಕಡೆಯಿಂದ ಈ ಒಂದು ಟ್ರೈಲರ್ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ 5 ಸ್ಟಾರ್ಗೆ 5 ಸ್ಟಾರ್ನ ಕೊಡ್ತಾನು. ಕಾರಣ ಎಲ್ಲ ಕೂಡ ಪರ್ಫೆಕ್ಟ್ ಐತಿ. ಆನಂತರ ಒಂದು ಸೀನ್ ಒಳಗೆ ನಮ್ಮ ಬಾಹುಬಲಿ ಟೈಪ್ ನಮ್ಮ prabhas ಅವ್ರ ಕತ್ತಿ ಕೂಡ ಬೀಸ್ತಾರೋ. prabhas ಅವ್ರ ಕೈಯ ಕತ್ತಿ ಸಿಕ್ಕೈತಂದ್ರೆ ಮುಗಿತಾ, ಅದು ಬೆಸ್ಟ್ ಅನ್ನ ಇರ್ತೈತೆ ಅಂತೇಳಿ ಒಂದು ಎಲ್ಲರಿಗೂ ಗುರ್ತೈತಿ. ನೋಡೋಣ ಈ ಮೂವಿ ಯಾವ್ದು ರೀತಿಯಾಗಿರ್ತೈತೆ ಅಂತೇಳಿ. ಒಂದು ಡಿಫ್ರೆಂಟಾಗಿ ತೆಗೆಯುವಂಥ ಪ್ರಯತ್ನ ಮಾಡಿದಾರು. ಆ ಡಿಫ್ರೆಂಟಾಗಿ ತೆಗೆದಿದ್ದ ಸಕ್ಸಸ್ ಕಾಣಲಿ ಅನ್ನೋದು ಕೂಡ ನಮ್ಮ ಆಶಯ ಕೂಡ. ನೋಡೋಣ ಮೂವಿ ಹೆಂಗಿರ್ತೈತೆ ಅಂತೇಳಿ. ಇದಾಗಿತ್ತ ನಮ್ಮ ರಾಜಾಸಾಬ್ ಮೂವಿದ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.